ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮಗೆಲ್ಲ ಸ್ವಾಗತ. ನಾನಿಂದು ನಿಮ್ಮೆದುರು ಚರ್ಚಿಸಲು ತಂದಂಥ ವಿಷಯ ವಸ್ತು ಕರ್ನಾಟಕದ ಪ್ರಮುಖ ದ್ವೀಪಗಳು. ಕರ್ನಾಟಕದ ಪ್ರಮುಖ ದ್ವೀಪಗಳು ನಾವು ಸಾಮಾನ್ಯವಾಗಿ ಅಭ್ಯಾಸ ಮಾಡುವಾಗ ಭಾರತ ಒಂದು ದ್ವೀಪ, ಪರ್ಯಾಯ ದ್ವೀಪ ಅಭ್ಯಾಸ ಮಾಡಿದ್ವಿ. ಹಾಗಾದ್ರೆ ಇದು ಯಾವುದು ಕರ್ನಾಟಕ ದ್ವೀಪ ಅಂತ ಹೇಳಬೇಡಿ. ನಮ್ಮ ಕರ್ನಾಟಕದಲ್ಲೂ ಕೂಡ ಪರ್ಯಾಯ ದ್ವೀಪವಂತೂ ಅಲ್ಲ, ದ್ವೀಪಗಳ ತರಹ ಇದ್ದಾವೆ. ದ್ವೀಪ ನಿಮಗೆಲ್ಲ ಗೊತ್ತೇ ಇದೆ. ಮೂರು ಭಾಗ ನೀರು ಇದ್ದು ಒಂದು ಭಾಗ ಭೂಮಿ ಇದ್ದರೆ ಅದನ್ನು ದ್ವೀಪ ಎಂದು ಕರೆಯುತ್ತೇವೆ. ಹಾಗಾದ್ರೆ ಕರ್ನಾಟಕದ ಪ್ರಮುಖ ದ್ವೀಪಗಳನ್ನು ಎಷ್ಟು ಭಾಗ ನಾವು ಮಾಡಬಹುದು ಇಲ್ಲಿ ಅಂದರೆ, ಉತ್ತರ ಕನ್ನಡ ಜಿಲ್ಲೆಯ ದ್ವೀಪಗಳು, ದಕ್ಷಿಣ ಕನ್ನಡ ಜಿಲ್ಲೆಯ ದ್ವೀಪಗಳು, ಮಂಡ್ಯ ಭಾಗದ ದ್ವೀಪಗಳು. ನೋಡುವ ಈಗ ಉತ್ತರ ಕನ್ನಡ ಜಿಲ್ಲೆಯ ದ್ವೀಪಗಳು ಯಾವ್ಯಾವ ಕಂಡು ಬರ್ತವೆ ಅಂತ. ಒಂದು ಅಂಜು ದ್ವೀಪ, ಕಾಂಜಿಗುಡ್ಡ ದ್ವೀಪ, ಸನ್ಯಾಸಿ ದ್ವೀಪ. ನೋಡಿ ಎಷ್ಟು ಆಶಾ, ಸನ್ಯಾಸಿ ದ್ವೀಪ, ಕುರುಮ್ಗಢ ದ್ವೀಪ, ಐಸರ್ ರಾಕ್ಸ್, ಮೊಗೇರಗುಡ್ಡ. ಉಡುಪಿಗೆ ಬಂದರೆ ಸೇಂಟ್ ಮೇರಿ ದ್ವೀಪ, ಮಲ್ಪೆ ದ್ವೀಪ ಸಾಲುಗಳು, ದರಿಯಾ ಬಹದ್ದೂರ್ಗಢ ದ್ವೀಪ, ಉಪ್ಪಿನ ಕುದ್ರು. ದಕ್ಷಿಣಕ್ಕೆ ಬಂದರೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದರೆ ಕುಡ್ಲ ಕುದ್ರು, ಪಾವೂರ್ ಉಲಿಯಾ. ಇನ್ನು ಉತ್ತರ ಕನ್ನಡದಲ್ಲಿ ಬಸವರಾಜ ದರ್ ದುರ್ಗ, ಮುರುಡೇಶ್ವರ ದ್ವೀಪ, ಅಂಕೋಲಾ ಕುರ್ವೆ, ನೇತ್ರಾಣಿ ದ್ವೀಪ, ಸದಾಶಿವಗಡ, ದೇವಭಾಗ್ ದ್ವೀಪ. ಮಂಡ್ಯಕ್ಕೆ ಬಂದರೆ ಶ್ರೀರಂಗಪಟ್ಟಣ, ರಂಗನತಿಟ್ಟು, ಶಿವನ ಸಮುದ್ರ. ಇವುಗಳನ್ನೆಲ್ಲ ವಿಸ್ತಾರವಾಗಿ ಅಭ್ಯಾಸ ಮಾಡಿ ನೋಡುವ. ಅಂಜುದೀವ್ ದ್ವೀಪ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಬಳಿ ಅರಬ್ಬಿ ಸಮುದ್ರ ಕರಾವಳಿಯ ಉತ್ತರ ಭಾಗಕ್ಕೆ ಗೋವಾ ರಾಜ್ಯ ಇದೆ. ಕರ್ನಾಟಕ ಪೋರ್ಚುಗೀಸರು ಮೊದಲು ಬಾರಿ ಬಂದ ಐತಿಹಾಸಿಕ ಸ್ಥಳ ಇದಾಗಿದೆ. ವಾಸ್ಕೋಡಿಗಾಮ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ಈ ದ್ವೀಪಕ್ಕೆ ಮೊದಲು ಬಂದಿದ್ರಂತೆ.
ನಂತರ ಪೋರ್ಚುಗೀಸರು ಅದನ್ನು ಸೈನಿಕ ತಾಣವನ್ನು ಬಳಸಿಕೊಂಡರು. ನಂತರ ಟಿಪ್ಪು ಸುಲ್ತಾನ್ ಈ ದ್ವೀಪವನ್ನು ವಶಪಡಿಸಿಕೊಂಡು ಇಲ್ಲಿ ಕೋಟೆ ನಿರ್ಮಾಣ ಮಾಡಿದರು. ಈಗ ಇದು ಭಾರತೀಯ ನೌಕಾಪಡೆಯ ನಿಯಂತ್ರಣದಲ್ಲಿ ಇದೆ. ಸಾಮಾನ್ಯ ಜನರಿಗೆ ಈ ಅಂಜದೀವ್ ದ್ವೀಪಕ್ಕೆ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಕಾಂಜಿಗುಡ್ಡ ದ್ವೀಪ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಬಳಿ ಅರಬ್ಬಿ ಸಮುದ್ರ, ಜನವಸತಿ ಇಲ್ಲದ ಕಲ್ಲಿನ ದ್ವೀಪ. ಈ ದ್ವೀಪವು ಕಾರವಾರದ ಮಾಜಾಲಿ ಬೀಚ್ನಿಂದ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಕುರುಂಗಡ್ ದ್ವೀಪ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಬಳಿ ಅರಬ್ಬಿ ಸಮುದ್ರ, ಪ್ರಾಚೀನ ಕಡಲ ತೀರಗಳು, ಜಲಕ್ರೀಡೆಗಳು ಮತ್ತು ಐತಿಹಾಸಿಕ ನರಸಿಂಹ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಆಮೆಯ ಆಕಾರ ಇರುವುದರಿಂದ ಇದನ್ನು ಕುರುಂಗಡ ಎಂದು ಕರೆಯುತ್ತಾರೆ. ಮೊಗೇರಗುಡ್ಡ ದ್ವೀಪ ಕಾರವಾರದಿಂದ ಪಶ್ಚಿಮಕ್ಕೆ ಸುಮಾರು ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿ ಕಂಡುಬರ್ತದೆ. ಅರಬ್ಬಿ ಸಮುದ್ರದಲ್ಲಿರುವ ಜನವಸತಿ ಇಲ್ಲದ ಸಮತಟ್ಟದ ಕಲ್ಲಿನ ದ್ವೀಪ. ಇದನ್ನು ಕರ್ನಾಟಕ ಎಲಿಫೆಂಟಾ ಎಂದು ಕರೆಯಲಾಗಿದೆ. ದೇವರಗಡ ದ್ವೀಪ ಕಾರವಾರದ ಬಳಿ ಅಂಜದ್ವೀಪ್ ದ್ವೀಪದ ದಕ್ಷಿಣ ದಿಕ್ಕಿನಲ್ಲಿ ಬರ್ತಕ್ಕಂಥ ದ್ವೀಪವೇ ದೇವಗಡ ದ್ವೀಪ. ಮರಾಠರ ಕಾಲದಲ್ಲಿ ನಿರ್ಮಿತವಾದ ದೇವಗಡ ಕೋಟೆ ಇಲ್ಲಿದೆ. ಸಣ್ಣ ಗಾತ್ರದ ಶಿಲಾಮಯ ದ್ವೀಪ ಇದಾಗಿದೆ. ಇನ್ನು ಉಡುಪಿ ಕಡೆ ಬಂದರೆ ಸೇಂಟ್ ಮೇರೀಸ್ ದ್ವೀಪ, ಇದು ಮಲ್ಪೆ ಕರಾವಳಿ ತೀರ ಪ್ರದೇಶದಲ್ಲಿದೆ. ಇದನ್ನು ಕೋಕೋನಟ್ ಐಲ್ಯಾಂಡ್ ಅಂತಲೂ ಕರೀತಾರೆ ಅಥವಾ ತೋನ್ಸೆಪಾರ್ ಅಂತ ಕರೀತಾರೆ. ಅಂದರೆ ಆಮ್ಲೀಯ ಅಗ್ನಿಶಿಲೆಗಳ ಚತುಷ್ಕೋನ ಆಕೃತಿಯಲ್ಲಿರುವಂತಹದೇ ಈ ಸೇಂಟ್ ಮೇರಿ ದ್ವೀಪ. ನ್ಯಾಷನಲ್ ಜಿಯಾಲಜಿಕಲ್ ಮ್ಯಾನೇಜ್ಮೆಂಟ್ ಮ್ಯಾನುಮೆಂಟ್ ಎಂದು ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆ ಘೋಷಿಸಿದೆ. ಇದರ ಮೊದಲ ಹೆಸರು ತೋನ್ಸೆಪಾರ್. ಹಿಂಗೆ ಯಾಕೆ ಇದಕ್ಕೆ ಕರೀತಾರೆ ಅಂದರೆ, ಸಾವಿರದ ನಾನ್ನೂರ ತೊಂಬತ್ತೇಳರಲ್ಲಿ ಪೋರ್ಚುಗೀಸ್ ನಾವಿಕ ವಾಸ್ಕೋಡಿಗಾಮ ಯುರೋಪಿನಿಂದ ಭಾರತ ಕಡೆ ಪ್ರಯಾಣಿಸಿದಾಗ ಅವನ ಜೊತೆಲಿ ಒಬ್ಬ ಕ್ರೈಸ್ತ ಪಾದ್ರಿ ತೋನ್ಸೆಪಾರ್ ಇದ್ದ ಅಂತ ಇತಿಹಾಸಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಈ ಸ್ಥಳದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಒಂದು ಮುತ್ತಿನ ಕತೆ ಚಲನಚಿತ್ರ ಕೂಡ ಚಿತ್ರೀಕರಣ ಆಗಿದೆ. ಡಾಕ್ಟರ್ ರಾಜ್ಕುಮಾರ್ ನಟನೆಯ ಶಂಕರ ನಿರ್ದೇಶನದಲ್ಲಿ ಮೂಡಿಬಂದಿರುವಂಥ ಚಿತ್ರ ಅದಾಗಿತ್ತು. ನೇತ್ರಾಣಿ ದ್ವೀಪ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ಸಮೀಪ ಮುರುಡೇಶ್ವರ ಕರಾವಳಿ ತೀರದಲ್ಲಿ ಕಂಡುಬರುವ ದ್ವೀಪ. ನೇತ್ರಾಣಿ ದ್ವೀಪವನ್ನು ಪಿಜನ್ ಐಲ್ಯಾಂಡ್ ಅದನ್ನು ಕರೀತಾರೆ ಮತ್ತು ಭಜರಂಗಿ ದ್ವೀಪ ಅಂತಲೂ ಕರೀತಾರೆ. ಇದು ಭಾರತದಲ್ಲಿ ಏಕೈಕ ಹೃದಯಾಕಾರದ ದ್ವೀಪ ಇದಾಗಿದೆ. ಕರ್ನಾಟಕದ ಏಕೈಕ ಹವಳದ ದ್ವೀಪ ಎಂದರೆ ನೇತ್ರಾಣಿ ದ್ವೀಪ. ಇಲ್ಲಿ ತಿಮಿಂಗಿಲ, ಶಾರ್ಕ್, ಡಾಲ್ಫಿನ್, ಸಿಗಡಿ, ಹವಳದ ಜೀವಿಗಳು ಕಂಡುಬರ್ತವೆ. ಬಸವರಾಜ ದುರ್ಗ ದ್ವೀಪ ಹೊನ್ನಾವರ ಸಮೀಪದಲ್ಲಿ ಕಂಡುಬರ್ತದೆ. ಕೆಳದಿ ನಾಯಕರ ಆಳ್ವಿಕೆಗೆ ಇದು ಒಳಪಟ್ಟಿತ್ತು. ಶಿವ ಶಿವಪ್ಪ ನಾಯಕ ಈ ದ್ವೀಪಕ್ಕೆ ಬಸವರಾಜ ದುರ್ಗ ದ್ವೀಪ ಎಂದು ನಾಮಕರಣ ಮಾಡಿದ್ದನು. ಸದಾಶಿವಗಡ ದ್ವೀಪ ಇದು ಕರ್ನಾಟಕದ ರಾಜ್ಯದ ಉತ್ತಮ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಸಮೀಪದಲ್ಲಿ ಕಂಡುಬರುವ ದ್ವೀಪ. ಕಾಳಿ ನದಿಯ ಸೇತುವೆ ಬಳಿ ಇರುವ ಜನಪ್ರಿಯ ಪ್ರವಾಸಿ ತಾಣ. ಈ ದ್ವೀಪವು ಕಾಳಿ ನದಿಯ ಸಂಗಮ ಪ್ರದೇಶವಾದ ಅರೇಬಿಯನ್ ಸಮುದ್ರದ ಸಮೀಪದಲ್ಲಿ ಕಂಡುಬರುತ್ತದೆ. ಶಿವಾಜಿ ದ್ವೀಪ. ಶಿವಾಜಿ ದ್ವೀಪವು ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿಗೆ ಹತ್ತಿರ ಇರುವ ಸಣ್ಣ ಶಿಲಾಮಯ ದ್ವೀಪ. ದೆರಿಯಾ ಬಹದ್ದೂರ್ಗಢ ದ್ವೀಪ. ದರಿಯಾ ಬಹದ್ದೂರ್ಗಢ ದ್ವೀಪವು ಉಡುಪಿ ಜಿಲ್ಲೆಯ ಮಲ್ಪೆ ಸಮೀಪದಲ್ಲಿರುವ ಐತಿಹಾಸಿಕ ಕೋಟೆ ದ್ವೀಪವಾಗಿದೆ. ಇಲ್ಲಿ ಸೇಂಟ್ ಮೇರಿ ದ್ವೀಪದಲ್ಲಿದೆ. ಆತ್ಮೀಯರೇ, ನಿಮಗಾಗಿ ಕರ್ನಾಟಕದ ದ್ವೀಪಗಳು ಎಂಬ ವಿಷಯವನ್ನು ಸಂಗ್ರಹಿಸ್ಕೊಂಡು ಬಂದು ನೀಡಿದ್ದೇನೆ. ಪರೀಕ್ಷಾ ಸಮಯದಲ್ಲಿ, ಸ್ಪರ್ಧಾತ್ಮಕ ಪರೀಕ್ಷೆ ಸಮಯದಲ್ಲಿ ಎಲ್ಲಾದರೂ ಬಂದರೆ ನನ್ನ ಶ್ರಮ ಸಾರ್ಥಕ ಅಂದ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.